ಯಾಕೆ ತಂದೆ ನನ್ನ ಭೂಮಿ ಮೇಲೆ ಬಂಜಿ ಕೊಂಡಿ ಆಗಿ ಹುಟ್ಟಿಸಿದ?
ಅಜ್ಜು ನೋಡು, ನಿನಗಾಗಿ ನಾನು ಏನ್ ತಂದಿದ್ದೀನಿ ಅಂತ ನೋಡು.
ಏನು ಸ್ವಾಮಿ, ಏನ್ ತಂದಿದ್ದೀರ?
ನೋಡು, ಯಾಕಜ್ಜು, ಯಾಕೆ ನಿನ್ನ ಕಣ್ಣಲ್ಲಿ ನೀರು? ಯಾಕೆ ಅಳ್ತಿದ್ಯಾ? ಏನಾಯ್ತು ಅಂತ
ಸ್ವಾಮಿ? ಏನೇನ್ ತಂದಿದ್ದೀರ? ಯಾರಿಗಾದ್ರ ಗಾಯವಾದ್ರೆ ತೇಜಿ ಹಚ್ಚಲು ಕಾಡು ಬೇರುಗಳು ತಂದಿದ್ದೀರ, ಮತ್ತೇನ್ ತಂದಿದ್ದೀರ? ನೋಡು ಸ್ವಾಮಿ, ಮನೆಯಲ್ಲಿ ನಿಮ್ಮ ಹೆಂಡತಿ ನಿತ್ಯ ರೋಗಿ ಎಂಬುದು ನೀವು ತಿಳಿದುಕೊಂಡಿಲ್ಲ ಸ್ವಾಮಿ, ತಿಳಿದುಕೊಂಡಿಲ್ಲ.
ನೋಡಜ್ಜು. ಈ ರೀತಿ ಮುಚ್ಚಿ ಮಾತಾಡಿದ್ರೆ ನನಗೆ ಹೇಗೆ ಅರ್ಥ? ಯಾರಾದ್ರೂ ಏನಾದ್ರೂ ಅಂದಿದ್ರೆ ಹೇಳು, ಅದಕ್ಕೊಂದು ಪರಿಹಾರ ಆದ್ರೂ ಕೇಳೋಣ. ಹೀಗೆ ಕಣ್ಣೀರು ಸುರಿಸ್ತಾ ನಿಂತ್ರೆ ನನಗೆ ಹೇಗೆ ಅರ್ಥ ಆಗ್ಬೇಕು ಅಂತ.
ನೋಡು ಸ್ವಾಮಿ, ನಿನ್ನೆ ಬಸವೇಶ್ವರ ದೇವಾಲಯದಲ್ಲಿ ಪ್ರವಚನ ಹೇಳುವರು, ಓಣಿ ಮಕ್ಕಳಿಗೆ ಹಾಲು ಹಣ್ಣು ಕೊಟ್ಟರೆ ನನಗೆ ಮಕ್ಕಳಾಗ್ತಾ ಅಂತ ಹೇಳಿದ್ರು. ಅದಕ್ಕಾಗಿ ಓಣಿ ಮಕ್ಕಳನ್ನು ಕರೆತಂದು ಅವರಿಗೆ ಹಾಲು ಹಣ್ಣು ಕೊಟ್ಟರೆ ಆ ತಾಯಿ ಬಂದು ನನ್ನನ್ನು ಬಾಯಿಗೆ ಬಂದಂತೆ ಬೀದು ಹೊಡೆದು, ನಾನು ಗುಂಡಿಯಂತೆ, ನಾನು ಬಂಜಿಯಂತೆ, ನಾನು ಮುಟ್ಟಿದ್ರೆ ಅವ್ರ ಮಕ್ಕಳು ಸರಿಗೆ ಹೋಗ್ತಾ ಅಂತ ಏನೇನು ಮಾತನಾಡಿ ಹೋದ್ರು ಸ್ವಾಮಿ.
ಇನ್ನೂ ನಿನ್ನ ಮಕ್ಕಳ ಚಿಂತೆ ಹೋಗ್ಲಿಲ್ಲ ಅಜ್ಜು. ನೋಡು, ಆ ಈಶ್ವರ ಅಲ್ಲ ಒಂದೇ ಎಂದು ದಿನನಿತ್ಯ ನಮಾಜ್ ಪೂಜೆಗಳನ್ನು ಮಾಡಿದ್ರು ಸಹಿತ ಆ ದೇವರು ನಮ್ಮ ಮೇಲೆ ಕರುಣದೆ ತೋರದೆ ಕಲ್ಲಲ್ಲಿ ಕಲ್ಲಾಗಿ ಕುಳಿತಿರುವಾಗ ಇನ್ನು ಆ ನಿನ್ನ ಮಕ್ಕಳ ಹುಚ್ಚು ಮನಸ್ಸಿನಿಂದ ಹೋಗ್ಲಿಲ್ವೇ? ಬೇಡ. ಎಷ್ಟೋ ದಿನದ ಮೇಲೆ ನಮಗೆ ಮಕ್ಕಳು ಮಕ್ಕಳು ಅಂತ ನಾವು ಎಷ್ಟೇ ಹಂಬಲಿಸಿದ್ರು ಸಹಿತ ಆ ದೇವರು ನಮಗೆ ಮಕ್ಕಳ ಕೊಡದೆ ಕಾಡ್ತಾ ಇದ್ದಾನೆ. ಇನ್ನು ಮೇಲೆ ಇಂಥ ವಯಸ್ಸಿನಲ್ಲಿ ಮದುವೆ ಆದ್ಮೇಲೆ ಎಷ್ಟೋ ದಿನದ ಮೇಲೆ ಮಕ್ಕಳಾಗ್ತಾ ಅನ್ನೋದು ನಂಬಿಕೆ ನಿನಗೆ ಬೇಡ. ಆ ಚಿಂತೆಯನ್ನು ದೂರ ಮಾಡಿ ಜನರ ಸೇವೆಯನ್ನು ಮಾಡಿ ಆದಷ್ಟು ಬೇಗ ಆ ಶಿವಕರ್ದಾಗ ಈ ಜಗತ್ತನ್ನು ಬಿಟ್ಟು ಹೋಗೋದು ಒಳ್ಳೇದು. ಅಲ್ಲಿ ತನಕ ಆ ಮಕ್ಕಳ ವಿಚಾರವನ್ನೇ ತೆಗೆದು ಹಾಕ್ಬಿಡು ನನ್ನ ತಲೆಯಿಂದ.
ಏನು ಸ್ವಾಮಿ, ಮಕ್ಕಳ ವಿಚಾರ ತೆಗೆದು ಹಾಕಬೇಕ?
ಹೌದು,
ನೋಡ್ರಿ, ಬಲ್ಲವರು ಹೇಳ್ತಿರ್ತಾರೆ, ಮಕ್ಕಳಿದ್ರೆ ಬಡಿ ಚಂದ, ದೇವರಿದ್ರೆ ಗುಡಿ ಚಂದ, ಮಕ್ಕಳಿಲ್ಲದ ಮನೆ ದೇವರಿಲ್ಲದ ಗುಡಿ ಹಾಳು ದೇಗಲಿದ್ದಂತಾರೆ, ಹಾಳು ದೇಗಲಿದ್ದಂತೆ.
ಏನಂತ?
ಅಲ್ಲ ರೀ, ನಾನು ದಿನಾಲು ಪೂಜಿಸ್ತೀನಿ, ಆ ದೇವರಲ್ಲಿ ಶರಣುಕೊಂಡು ಬೀಳ್ತೀನಿ. ಆ ಆ ದೇವರು ನಮ್ಮ ಭಕ್ತಿಗೆ ಒಲಿದು ಒಂದೇ ಒಂದು ಹೆಣ್ಣಾಗ್ಲಿ ಗಂಡಾಗ್ಲಿ ನನಗೆ ಮಕ್ಕಳನ್ನು ಕೊಟ್ಟಿದ್ದಾರೆ. ಇವತ್ತಿನ ದಿವಸ ಈ ಊರಿನ ಜನರು ಗೊಡ್ಡಿ ಬಜ್ಜೆ ಅಂತ ಅಪಹಾಸ್ಯ ಮಾಡಿ ಹೋಗ್ತಿದಿಲ್ಲ ಸ್ವಾಮಿ.
ಅಜ್ಜಿ, ನಿನ್ನ ಕರುಳಿನ ಸಂಕಟ ನನಗೆ ಅರ್ಥವಾಗುತ್ತೆ. ಆದ್ರೆ ಮಾಡುವುದೇ, ಯಾವ ಜನ್ಮದಲ್ಲಿ ಯಾವ ಮಕ್ಕಳನ್ನ ಕುತ್ತಿಗೆ ಸಾಯಿಸಿದ್ವೋ, ಯಾವ ಮಕ್ಕಳಿಗೆ ವಿಷ ಹಾಕಿದ್ವೋ ಗೊತ್ತಿಲ್ಲ. ಆದ್ರೆ ಈ ಜನ್ಮದಲ್ಲಿ ಆ ದೇವರು ನಮಗೆ ಮಕ್ಕಳು ಕೊಡದೆ ದಿನ ಚಿಂತೆಯಲ್ಲಿ ಮುಳುಗುವಂತೆ ಮಾಡಿದ್ದಾನೆ. ಈ ಮಕ್ಕಳು ಮಕ್ಕಳನ್ನು ಚಿಂತೆಯನ್ನು ಪಾರಾಗುವುದಕ್ಕೆ ಎಷ್ಟೋ ದೇವರನ್ನು ಆದ ಪೂಜೆಗಳನ್ನು ಮಾಡಿದ್ರೆ ಸಹಿತ ಆ ದೇವರು ಒಲಿಲಿಲ್ಲ ಅಂದ ಮೇಲೆ ನಮ್ಮ ಆಸೆ ಕನಸು ಎಲ್ಲ ಬರಿದಾಗಿ ಹೋಗಿದೆ ಅಜ್ಜೋ, ಬರಿದಾಗಿ ಹೋಗಿದೆ. ಇನ್ಮೇಲೆ ಯಾವತ್ತೂ ಆ ಮಕ್ಕಳ ಚಿಂತೆಯನ್ನು ಮಾಡದೆ ಭೂಮಿಯಲ್ಲಿ ಕೃಷ್ಣನೇ ಹಾಗೆ ಆಕಾಶ ಹೋಗೋದು ಒಳ್ಳೆ. ನೋಡು, ಇನ್ನು ಮೇಲೆ ಯಾವತ್ತೂ ಚಿಂತೆ ಮಾಡಬೇಡ ಅಂತ ನಾನು ನಿನಗೆ
ನೋಡಿ ಸ್ವಾಮಿ, ನೋಡಿ, ಕಾಡು ಬೇರನ್ನು ತಂದು ರೋಗ ರುಜು ಆದರೆ ಆಯುರ್ವೇದಕ್ಕೆ ಔಷಧ ಕೊಟ್ಟು ಅವರು ರೋಗವನ್ನು ಗುಣಪಡಿಸ್ತೀರ. ಹತ್ತಾರು ಜನಕ್ಕೆ ಉಪಕಾರ ಮಾಡುವ ನಿಮಗೆ ನಿಮ್ಮ ಮನೆ ಇನ್ನಂತಹ ದೀಪ ಆರಿ ಹೋಗ್ಬಾರ್ದ್ರಿ, ಆರಿ ಹೋಗ್ಬಾರ್ದು. ಈ ಮನೆ ಬೆಳಗಬೇಕು ಸ್ವಾಮಿ, ಬೆಳಗಬೇಕು. ಅದಕ್ಕಾಗಿ ನೀವದು ನನ್ನ ಮಾತು ನಡೆಸಿಕೊಡ್ತೀರೇನು ಸ್ವಾಮಿ?
ಹೇಳೋ. ಒಂದು ಮಾತೇಕೆ, 10 ಮಾತು ನಡೆಸ್ಕೊಡ್ತೀನಿ. ಒಟ್ಟಿನಲ್ಲಿ ನೀನು ಸಂತೋಷವಾಗಿರ್ಬೇಕು, ನಗುನಗ್ತಾ ಇರ್ಬೇಕು ಅನ್ನೋದೇ ನನ್ನ ಆಸೆ. ಆದ್ರೆ ನೀನು ಹೇಳುವ ಮಾತು ಧರ್ಮ ಸಮಂಜಸವಾಗಿರ್ಬೇಕು, ನನ್ನ ಮನಸ್ಸಿಗೆ ಒಪ್ಪುವಂತಿರ್ಬೇಕು ಮಾತ್ರ. ಹೇಳು, ಅದೇನಂತ ಹೇಳು, ಆ ಅಲ್ಲಾನ ಸಾಕ್ಷಿಯಾಗಿ ನಡೆಸ್ಕೊಡು.
ನೋಡಿ, ಹಾಗಂತ ನನಗೆ ಮೊದಲು ಭಾಷೆ ಕೊಟ್ಟು ಹೇಳಿ.
ಯಾಕೆ ನನ್ನ ಮೇಲೆ ನಿನಗೆ ನಂಬಿಕೆನೇ ಹೇಳ್ಬೇಕು? ಆಯ್ತು, ನಿನ್ನ ಸಂತೋಷಕ್ಕಾಗಿ ನಿನಗೆ ವಚನ ಕೊಟ್ಟು ಹೇಳ್ತಾ ಇದ್ದೀನಿ, ನಿನ್ನ ಮಾತು ಪಾಲಿಸ್ತೀನಿ.
ಹಾಗೇನಿಲ್ಲ ರೀ
ಅದೇನಂತ ಹೇಳು.
ಸ್ವಾಮಿ. ನಾನು ಹಡದಿಲ್ಲ, ಹೀಗಿಲ್ಲ, ಕೋವಿಲ್ಲ, ಮಿಡಿ ಇಲ್ಲ. ನಾನದು ಬರಡು ಬಳ್ಳಿ ಸ್ವಾಮಿ, ಬರಡು ಬಳ್ಳಿ. ಅದಕ್ಕಾಗಿ ನೀವು ನನ್ನನ್ನು ಮರೆತು ಇನ್ನೊಂದು ಮದುವೆ ಆಗಿ ಸ್ವಾಮಿ.
ಏನ್ ಮಾತು ಅಂತ ಆಡ್ತಿದ್ಯಾ ಅಜ್ಜು, ಏನ್ ಮಾತು ಅಂತ ಆಡ್ತಿದ್ಯಾ? ಕೇವಲ ಮಕ್ಕಳನ್ನು ಮೋಹಕ್ಕಾಗಿ ಮಡದಿಯನ್ನು ಕೈ ಬಿಡುವುದು ಧರ್ಮವಲ್ಲ. ನೋಡು ಅಜ್ಜು, ಇದು ಒಂದೇ ಜನ್ಮ ಅಲ್ಲ, ಇನ್ನು ಏಳೇಳು ಜನ್ಮದಲ್ಲೂ ನಮ್ಗೆ ಮಕ್ಕಳಾಗದಿದ್ರು ಚಿಂತೆ ಇಲ್ಲ. ಆದ್ರೆ ಮಾತ್ರ ನಿನ್ನ ನಾ ಕಣ್ಣೀರಿನ ಕಣ್ಣಲ್ಲಿ ನೋಕಿ ಬೇರೆಯವ್ರನ್ನ ಮದುವೆ ಆಗಿ ನಾನು ಸುಖವಾಗಿರೋದು ನನಗೆ ಯಾವತ್ತೂ ಇಷ್ಟ ಇಲ್ಲ. ಆ ದೇವರ ಸಾಕ್ಷಿಯಾಗಿ ಹೇಳ್ತೇನೆ, ಜೀವನ ಪರ್ಯಂತ ನಾನು ನೀನು ಒಂಟಿಯಾಗಿ ಬಂದಿಲ್ಲ, ಇಬ್ಬರು ಜಂಟಿಯಾಗಿ ಬಂದಿದ್ದೇವೆ. ಕಷ್ಟ ಸುಖವನ್ನ ಅನುಭವಿಸ್ತಾ ಬಂದಿದ್ದೇವೆ. ಈ ಮಕ್ಕಳಿರುವ ಕಷ್ಟನ ಇಬ್ಬರು ಕೂಡ ಹಂಚಿಕೊಳ್ಳೋಣ. ಆದ್ರೆ ನಿನ್ನನ್ನು ಹೊರತು ಮತ್ತೊಂದು ಮದುವೆ ಅಂತ ಮಾತ್ರ ಹೇಳ್ಬೇಡ.
ಇಲ್ಲ ಸ್ವಾಮಿ, ನೋಡಿ, ನನಗೆ ಭಾಷೆ ಕೊಟ್ಟು ಮಾತು ಹೇಳಿದ್ದೀರ. ನಾ ಹೇಳಿದ ಮಾತನ್ನು ನಡೆಸಿಕೊಡ್ತೀನಂತ ನನಗೆ ಭಾಷೆ ಕೂಡ ಕೊಟ್ಟಿದ್ದೀರ. ಆದ್ರೆ ನೀವು ನಡೆದಂತೆ ನಡೆದುಕೊಳ್ಬೇಕು. ಅದಕ್ಕಾಗಿ ಹೇಳ್ತಿದ್ದೀನಿ, ಈ ಮನೆ ನಂದ ದೀಪ ಆರಿ ಹೋಗ್ಬಾರ್ದ್ರಿ. ಈ ಮನೆ ನಂದ ದೀಪ ಆಗಿ ಬೆಳಗಬೇಕು ರೀ, ಬೆಳಗಬೇಕು.
ನಿಜ, ನೀನು ಹೇಳುವ ಮಾತು ನಿಜ. ಆದ್ರೆ ನಾನು ನನಗೆ ಮಾತು ಕೊಡುವ ಮೊದಲು ನಾನೊಂದು ಮಾತು ಕೊಟ್ಟಿದ್ದೀನಿ, ಅದು ನೆನಪಿದೆಯೇನೋ? ನೀನು ಹೇಳುವ ಮಾತು ಧರ್ಮ ಸಮಂಜಸವಾಗಿರ್ಬೇಕು, ನನ್ನ ಮನಸ್ಸಿಗೆ ಒಪ್ಪುವಂತಿರ್ಬೇಕು ಅಂತ. ಆದ್ರೆ ನಿನ್ನ ಮಾತು ನನಗೆ ಒಪ್ಪುವುದಿಲ್ಲ, ಧರ್ಮಕ್ಕೆ ಅದು ವಿರುದ್ಧವೂ ಆಗ್ಬೋದು. ಬೇಡ, ಈ ಮಕ್ಕಳ ಚಿಂತೆಯನ್ನ ಬಿಟ್ಟು ಬಿಡು, ಇಲ್ಲಿಗೆ ಬಿಟ್ಟು ಬಿಡು. ನೋಡು, ನಿನ್ನ ಮನಸ್ಸಿಗೆ ಸಂತೋಷವಾಗಲಾದ್ರೆ ನಮ್ಮ ಮನೆ ದೇವರಾದ ಕಾದರಲಿಂಗೇಶನ ಹತ್ತಿರ ಹೋಗೋಣ. ಅವನನ್ನ ಕಾಡಿ ಬೇಡಿ ಮಕ್ಕಳನ್ನು ಪಡೆಯೋಣ. ಕೊಟ್ಟರೆ ಮನೆಗೆ ಬರೋಣ, ಇಲ್ಲವಾದ್ರೆ ಬಂದ ದಾರಿಗೆ ಸುಮ್ಕ ಅಂತ ಮನೆಗೆ ಬಂದ್ರೆ ಆಯ್ತು. ನಡಿ, ಅಲ್ಲಾದ್ರೂ ಹೋಗಿ ನಮ್ಮ ಮನಸ್ಸಿಗೆ ಸಂತೋಷ ಆಗುತ್ತೆ ನೋಡು.
ಕಾದರಲಿಂಗೇಶ, ಕಾದರಲಿಂಗೇಶ, ಹುಡುಗರ ಹದರೇಶ ಎಲ್ಲಿದ್ದಾರೆ, ಎಲ್ಲಿದ್ದಾರೆ? ಹಗಲು ರಾತ್ರಿ ಅವರ ಧ್ಯಾನದಲ್ಲಿ ಕಾಲು ಕಳೆದ್ರು ಕೂಡ ಈ ನನ್ನ ಪಂಚದಾನನ ದೂರ ಮಾಡಲಿಲ್ಲ ರೀ, ದೂರ ಮಾಡಲಿಲ್ಲ. ಕಲ್ಲಾಗಿ ಕುಳಿತು ಬಿಟ್ಟಿದ್ದಾರೆ, ಕಲ್ಲಾಗಿ ಕುಳಿತು ಬಿಟ್ಟಿದ್ದಾರೆ ಸ್ವಾಮಿ.
ನೋಡು, ಮತ್ತೊಬ್ಬರು ಸುಖವಾಗಿದ್ದಾರೆ ನಾವು ನೋಡಿ ನಾವು ಹೊಟ್ಟೆ ಕಿಚ್ಚು ಪಡಬಾರ್ದು. ನಮ್ಮ ಕರ್ಮ ನಮ್ಮನ್ನ ಕಾಡ್ತಿರ್ತದೆ. ಅದಕ್ಕೆ ಬೇರೆ ಯಾರೂ ಕಾರಣಲ್ಲ, ದೇವರೂ ಕಾರಣಲ್ಲ. ನೋಡು, ಆ ದೇವರ ಸನ್ನಿಧಿಗೆ ಹೋಗೋಣ, ಅವನನ್ನ ಭಕ್ತಿಯಿಂದ ಬೇಡಿಕೊಳ್ಳೋಣ. ಆತ ವರ ಕೊಟ್ಟರೆ ಕೊಡ್ಬೋದು ಅಂತ ನನ್ನ ನಂಬಿಕೆ ನನಗಿದೆ. ಬೇಡದವರಿಗಿಲ್ಲ ಅನ್ನುವ ಮಾತೇ ಇಲ್ಲ. ನಂಬಿದವರಿಗೆ ನಂದಾದೀಪವಾಗಿ ಅವರ ಬೆಳಗುನ ಬಾಳನೆ ಬೆಳಗುವ ಮಹಾತ್ಮ ಪುಣ್ಯಾತ್ಮ ಅವರು. ನಡೆ, ಅಲ್ಲಿಗೆ ಹೋಗಿ ಆ ಕಾದಲಿಂಗನ ದರ್ಗಾಕ್ಕೆ ಹೋಗಿ ನಮ್ಮ ಮನಸ್ಸಿಗೆ ಬೇಡಿಕೊಳ್ಳೋಣ. ಕೊಟ್ರೆ ಒಳ್ಳೆಯದು, ಕೊಡದಿದ್ದರೇನೂ ಒಳ್ಳೆಯದು. ಆ ದೇವರ ಮೇಲೆ ವಿಶ್ವಾಸ ಇಟ್ಟು ಮುಂದೆ ನಡೆದಾಯ್ತು.
ಸ್ವಾಮಿ, ಕಾದರಲಿಂಗೇಶ್ವರನ ದರ್ಶನಕ್ಕೆ ಹೋದರೆ ನನಗೆ ಮಕ್ಕಳಾಗ್ತವೇನು ಸ್ವಾಮಿ?
ನೋಡು, ದೇವರ ಮಹಿಮೆ ತಿಳಿದವರು ಯಾರೂ ಇಲ್ಲ. ಈ ಕ್ಷಣದಲ್ಲಿ ಇವತ್ತೇ ಕೊಟ್ಟರು ಕೊಡ್ಬೋದು, ಅಥವಾ ನಮ್ಮ ಕರ್ಮ ಕಳೆದ ನಂತರನೂ ಕೊಡ್ಬೋದು. ಅದಕ್ಕಾಗಿ ನಾವು ಮಾಡೋ ಕಾಯಕವನ್ನ ಯಾವತ್ತೂ ಮರಿಬಾರ್ದು. ಆ ಶಿವ ಯಾವತ್ತೂ ಮೆಚ್ಚೇ ಮೆಚ್ತಾನೆ. ನಡಿ, ಶಿವ ಅಲ್ಲ ಇಬ್ರು ಒಂದೇ ಅಂತ ನಾವು ಇಷ್ಟು ದಿನ ಪೂಜಿಸ್ಕೊಂಡು ಬಂದಿದೀವಲ್ಲ, ಈ ನಮ್ಮ ಭಕ್ತಿಗೆ ನಮ್ಮ ನಮಾಜಕ್ಕೆ ಆ ದೇವರು ಒಂದೇ ಒಲಿತಾನೆ ಅನ್ನೋ ನಂಬಿಕೆ ನನಗಿದೆ. ನಡೆ, ಅದಕ್ಕೆ ಯಾವತ್ತೂ ನಾವು ಮನಸ್ಸಿನಲ್ಲಿ ಬೇರೆ ವಿಚಾರ ಮಾಡಬಾರ್ದು.
ಆಯ್ತು ರೀ.
ನಡೆ.